Hi hello ಎಲ್ರಿಗೂ ನಮಸ್ಕಾರ. Welcome back to YouTube channel. ನಿಮ್ಮೆಲ್ರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ಈ ವರ್ಷದ ಸಂಕ್ರಾಂತಿ ನಮಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. Because ಮದುವೆ ಆದಮೇಲೆ ಫಸ್ಟ್ ಸಂಕ್ರಾಂತಿ ಹಬ್ಬ ನಮಗೆ. ಈ ದಿನ ನಮಗೆ ಎಷ್ಟು ಕಲರ್ಫುಲ್ ಆಗಿರುತ್ತೆ, ಹೇಗೆಲ್ಲ ಇರುತ್ತೆ, ಏನೆಲ್ಲ ನಡೆಯುತ್ತೆ ಅಂತ ನೀವು ಈ ವಿಡಿಯೋಲಿ ನೋಡ್ಬೋದು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಈಗ ರಂಗೋಲಿ ಬಿಡ್ತಾ ಇದ್ದಾಳೆ.
ಟೈಮ್ ಎಷ್ಟಿಲ್ಲ?
ಫಸ್ಟ್ ಟೈಮ್ ಏನು ಅನಿಸ್ತಾ ಇದೆ
ಹಾಂ, ಫಸ್ಟ್ ಟೈಮ್ ಫಸ್ಟು.
ರಂಗೋಲಿ ಬಿಡ್ತಾ ಇರೋದು ಅಲ್ವಾ?
ಹೌದು, ಅಮ್ಮಮ್ಮ ಹೇಳ್ಕೊಟ್ರು ಹೆಂಗೆ ಬಿಡೋದು ಅಂತ.
ಹ್ಞೂ.
ಬೇಸಿಕ್, ತುಂಬ ಪ್ರೋ ಆಗಿಲ್ಲ.
ವಾವ್, ಏನಿದು ಲೈನ್ ಲೈನು
ಇದೆಲ್ಲ ಸ್ವಲ್ಪ ನನ್ನ ಓನ್ ಟ್ಯಾಲೆಂಟ್ನ ಯೂಸ್ ಮಾಡಿ ಮಾಡ್ತೀನಿ.
ಓನ್ ಡಿಸೈನ್ ಅಂತೀಯ? ಎಲ್ಲಿ ಒಂದು ಸ್ವಲ್ಪ ಮಖ ತೋರಿಸು, ಓನ್ ಟ್ಯಾಲೆಂಟ್ ತೋರ್ಸು ಒಂದ್ಸತಿ.
ಬೇಡ ಬೇಡ.
ಇದೇನು ಹಿಂಗೆ ಲೈನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ಯಾ? ವಿಳ್ಯದೆಲೆ ಹೂವು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದೆಯಲ್ವಾ?
ಹೌದು,
ಏನು ಟಿಫನ್ನು?
ಇವತ್ತು ಪೊಂಗಲ್ ಆಗಿರೋದ್ರಿಂದ ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್.
ಎಲ್ಲಿ ಸ್ವೀಟ್ ಪೊಂಗಲ್ ಇಲ್ಲ, ಖಾರ ಪೊಂಗಲ್ ಇಲ್ಲ, ಖಾಲಿ ಪೊಂಗಲ್ ಕಾಣಿಸ್ತಾ ಇದೆ.
ಇದೆಲ್ಲ ನಾನು
ಕಳ್ಸಕ್ಕೆ ರೆಡಿ ಮಾಡ್ತಾ ಇದೆಯಲ್ವಾ?
ಹೌದು,
ಇದೆಲ್ಲ ಹೆಂಗೆ ಗೊತ್ತು ನಿನಗೆ? ಯಾವತ್ತು ಜೀವನದಲ್ಲಿ ಮಾಡದೇ ಇರೋದು ಇವತ್ತು ಮಾಡ್ತಾ ಇದೀಯಾ?
ನಮ್ಮ ಮನೇಲೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅಯ್ಯೋ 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 ಅಯ್ಯಪ್ಪ, ಹೌದಾ?
ಹೌದು, ನಾನು ಮಾಡ್ತಿರ್ಲಿಲ್ಲ, ಅಷ್ಟೆಲ್ಲ ಗೊತ್ತು.
ಅದೇ ಪರವಾಗಿಲ್ಲ, ವೆರಿ ಗುಡ್, ಮಾಡ್ತಾ ಇದೆಯಾ. ಏನು ಸ್ಪೆಷಲ್ ಇದು?
ಖಾರ ಪೊಂಗಲ್,
ಖಾರ ಪೊಂಗಲ್ ಒಗ್ಗರಣೆ. ಆಲ್ರೆಡಿ ಘಮ ಘಮ ಅಂತ ಇದೆ, ಹೊಟ್ಟೆ ಹಸಿತಾ ಇದೆ.
ಘಮ ಘಮ ಅಂತಿರೋ ಸ್ವೀಟ್ ಪೊಂಗಲು.
ಓ ಸಾರಿ, ಘಮ ಘಮ ಅಂತಿರೋ ಸ್ವೀಟ್ ಪೊಂಗಲ್ಲು, ಒಗ್ಗರಣೆ ಹಾಕ್ತಿರೋದು ಖಾರ ಪೊಂಗಲ್ಲು. ಹೊಟ್ಟೆ ಹಸಿತಾ ಇದೆ.
ನನಗೂ ಹೊಟ್ಟೆ ಹಸಿತದೆ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ತಿದ್ದೀರಾ?
ಬೇಗ ಬೇಗ ಮಾಡ್ತಾ ಇದ್ದಾಳಂತೆ. ಟೈಮ್ 12 ಗಂಟೆ, ಆರಾಮಾಗಿ ಮಾಡು.
ಬೆಳ್ಳುಳ್ಳಿನೂ ಹಾಕ್ತಾರ ಹಾಕ್ಲಾ?
ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ.
ನಾನು ರೆಡಿ ಆಗ್ಬೇಕು.
ಅಕ್ಕ ಅವರಿನ್ನ ರೆಡಿ ಆಗಬೇಕು. ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬರೋ ತನಕ ನಮ್ಮದೇ ಕಿಚನ್ ಈಗ.
ನಾನು ಬೇರೆ ಹುಡ್ಕೋಬೇಕು. ಈ ವ್ಲಾಗರ್ಸ್ ಮನೇಲಿ ಇದ್ಬಿಟ್ಟು.
ಹಾಯ್.
ವಿಶ್ you happy Sankranti. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ರಾಜ್ ಕಡೆಯಿಂದ. ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಇಡ್ತೇನೆ ನಾನು.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚಂದ್ರ ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸರ್ವೇ ಸರ್ವೇ ಜನಾಃ ಸುಖಿನೋ.
ಪ್ರೆಸ್ ಮಾಡ್ಬೇಕೇನಾ?
ಹತ್ರ ನೋಡಿದ್ರಂತೂ. ಬಾಬ್, ಬಾಬ್, ಏನ್ ಮಾಡ್ತಿದ್ಯಾ?
ಏನು ಮಾಡ್ತೀರಂಗೆ ಕಾಣಿಸುತ್ತೆ ನೋಡಿದ್ರೆ.
ಇದೆಲ್ಲ ನೀನ್ ಯಾಕೆ ಬಾಬ್ ಮಾಡ್ತಿದ್ಯಾ ನಾವಿರುವಾಗ?
ಹ್ಞೂ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಓಕೆ, ಇಂದ್ರಮ್ಮ ಏನ್ ಮಾಡ್ತಿದಾರೆ ಅಂತ ನೋಡೋಣ. ಅಮ್ಮ, ಏನ್ ಮಾಡ್ತಿದ್ದೀರಾ?
ಎಳ್ಳು ಹುರಿತಾ ಇದ್ದೀನಿ. ಸಾಯಂಕಾಲ ಬೀರಕ್ಕೆ ಹೋಗಬೇಕು. ನಮ್ದೆಲ್ಲ ಇನ್ಸ್ಟೆಂಟ್ ಪ್ರಿಪ್ರೇಷನ್, ಟೈಮ್ ಇರೋದಿಲ್ಲ. ಸ್ಕೂಲ್ಗೆ ಹೋಗಿ ಬರೋಷ್ಟರಲ್ಲಿ ಬಿಸಿಲಾಗೋಗಿರುತ್ತೆ. ಅವರು ಮನೆಯಲ್ಲಿರಲ್ಲ, ಬ್ಯುಸಿ. ಹಾಗಾಗಿ ಈಗಲೇ ಸ್ವಲ್ಪ ಬೆಳಗ್ಗೆಯಿಂದ ಬಿಸಿಲಲ್ಲಿತ್ತು, ಮನೇಲಿದ್ದೀವಲ್ಲ,
ಹಬ್ಬದ ದಿನಾನೇ ಕುತ್ಕೊಂಡು ಹುರಿತಾ ಇದ್ದೀವಿ.
ಹುರಿತಾ ಇದ್ದೀವಿ. ಫ್ರೆಶ್ ಆಗಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋ ಅಂತ ಒಂದು ಪ್ಲ್ಯಾನ್.
ಓಕೆ, ಏನೇನು ಮಾಡ್ತಿದ್ದೀರಾ? ಇದೇನಿದು?
ಮಾಮೂಲಿ ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಬೀಜ ಇದೆಲ್ಲ ಬಂದಿರುತ್ತಲ್ಲ ಫಸಲು, ಅದನ್ನೆಲ್ಲ ತೆಗೆದು ಬೇಯಿಸ್ಕೊಂಡು ತಿನ್ನುವಂಥ ಒಂದು ಅಭ್ಯಾಸ.
ಗೆಣಸು.
ಈಗ ನಾವು ಸಿಟಿನಲ್ಲಿರೋರು ಏನು ಬೆಳೆಯೋ ಹಾಗಿಲ್ಲ, ಸೀದಾ ಮಾರ್ಕೆಟ್ಗೆ ಹೋಗೋದು, ತಗೊಳ್ಳೋದು, ಬರೋದು, ಬೇಯಿಸ್ಕೊಂಡು ತಿನ್ನೋದು.
ಓಕೆ,
ಅಟ್ಲೀಸ್ಟ್ ಪದ್ಧತಿನಾದರೂ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೀವಿ.
ಪ್ರತಿ ವರ್ಷ ಮನೆಗೆ ಬರ್ತಿದ್ದೆ ಇಷ್ಟೊತ್ತಿಗೆ ಊಟ ಮಾಡೋದಕ್ಕೆ ಅಂತ. ಇವಾಗ ನಾನಿದ್ದೀನಿ ಹಬ್ಬದ ದಿನ. ಹೇಗಿದೆ?
ಈ ವರ್ಷ ನಮ್ಮ ಜೊತೆನಲ್ಲೇ ಇದೆಯಾ, ಹಾಗಾಗಿ ಬೆಳಗ್ಗೆಯಿಂದ ಸಂಭ್ರಮ ಚೆನ್ನಾಗಿದೆ. ಆ ರಂಗೋಲಿಗೆಲ್ಲ ಎಷ್ಟು ಚೆನ್ನಾಗಿ ಕಲರ್ಸ್ ಹಾಕಿದ್ಯಾ. ನಾನು ಒಬ್ಬಳೇ ಇದ್ದಿದ್ರೆ ಮೋಸ್ಟ್ಲಿ ಅದನ್ನೆಲ್ಲ ಮಾಡ್ತಾ ಇರಲಿಲ್ಲ. ನೀನು ಇರೋದ್ರಿಂದ ಆ ಸಂಭ್ರಮ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ಮನೆಯಲ್ಲಿ ಹಬ್ಬದ ವಾತಾವರಣ, ಹಬ್ಬದ ಕಳೆ ಎಲ್ಲೆಲ್ಲೋ ತುಂಬಿ ತುಳುಕ್ತಿದೆ.
ತುಂಬಿ ತುಳುಕ್ತಿದೆ ಅಂತೀರಾ?
ಹಾಗಾಗಿ ಒಂದು ಸ್ವಲ್ಪ ವಿಶೇಷವಾದ ಹಬ್ಬ ಚೆನ್ನಾಗಿ ಅನಿಸುತ್ತೆ. ಸ್ನೇಹಿತರಿಗೆ, ಸಂಬಂಧಿಗಳಿಗೆ ಎಲ್ಲ ಕೊಡ್ತಾ ಇದ್ದರೆ ಬಾಂಧವ್ಯಗಳು ಹಾಗೆ ಬೆಸ್ಕೊಂಡು ಚೆನ್ನಾಗಿರುತ್ತೆ. ಹಿಂದಿನ ಕಾಲದ ಪದ್ಧತಿಗಳೇ ಇವತ್ತಿನವರೆಗೂ ನಾವು ಇನ್ನು ಮುಂದಿನ ಪೀಳಿಗೆಯವರು ನಡ್ಸ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಸೊ ನಮ್ಮದು ಏನಿದೆಯೋ ಪದ್ಧತಿಗಳು ಅದನ್ನೆಲ್ಲ ಯಾರೂ ಯಂಗ್ಸ್ಟರ್ಸು ಬಿಡಬಾರ್ದು. ಇದೆಲ್ಲ ಒಂದು ಬಾಂಧವ್ಯದ ಬೆಸುಗೆಯನ್ನು ತರುವಂಥ ಹಬ್ಬ. ನೀನು ಇಂಪಾರ್ಟೆಂಟ್ ಅಂತ ನಿನ್ನ ಒಂದು ಸಂಬಂಧಿಗೆ ಹೋಗಿ ನೀನು ಎಳ್ಳು ಬೀರೋದ್ರ ಮೂಲಕ ತೋರಿಸಿದಾಗ ಅದು it will give a immense pleasure, ತುಂಬ ಖುಷಿ ಆಗುತ್ತೆ. ಹಾಗಾಗಿ ಈ ಪದ್ಧತಿಗಳನ್ನೆಲ್ಲ ಯಾರೂ ಬಿಡಬಾರ್ದು, ಪ್ರತಿಯೊಬ್ಬರು ಪ್ರತಿಯೊಂದನ್ನು ಪಾಲಿಸ್ಬೇಕು. ಆವಾಗಲೇ ನಮ್ಮ ಸಂಸ್ಕೃತಿನೂ ಉಳಿಯೋದು, ಹಾಗೆ ನಮ್ಮ ಪದ್ಧತಿಗಳು ಉಳಿಯೋದು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲಿ ಬರೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಬನ್ನಿ, ಎಲ್ಲರೂ ರೆಡಿ ಆಗಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಬರೋಣ. ಬಾಬ್, ಏನು ಮಾಡ್ತಿದ್ಯಾ?
ನಾನು ಎಳ್ಳು ತುಂಬ್ತಾ ಇದ್ದೀನಿ, ಎಲ್ಲರ ಮನೆಗೆ ಎಳ್ಳು ಬೀರಕ್ಕೆ ಹೋಗ್ಬೇಕಲ್ಲ ಈಗ.
ಅಮ್ಮ ತೋರಿಸಿ ಹೇಗೆ ಕಾಣಿಸ್ತಿದ್ದೀರಾ?
ಓಹೋ,
ಎಷ್ಟು ಪ್ಯಾಕೆಟ್ ತುಂಬಿಸಿದ್ಯಾ ಬೇಬ್? ಒಂದೇ ಒಂದು. ಒಂದೇ ತುಂಬ್ಸೋಕೆ ಇಷ್ಟೊಂದು ಪೋಸು.
ಟೈಮ್ ಆಲ್ರೆಡಿ 7 ಆಗಿದೆ. ನಾವು ಬೇಗ ಬೇಗ ತುಂಬಿಸಿ ಹೋಗಬೇಕು.
ಟೈಮ್ 7 ಗಂಟೆ 6:45.
ಇದೆಯಾ?
ಸಾಲುತ್ತಮ್ಮ,
ಒಬ್ಬರ ಕೈಲಿ ಆಗ್ತಿಲ್ಲ ಅಂತ ಇಬ್ಬಿಬ್ರು ಸೇರ್ಕೊಂಡಿದ್ದಾರೆ.
ಟೈಮ್ ಆಗಿದೆ.
ಈ ಬುಟ್ಟಿಲಿ ಹಾಕಿ ಕೊಡೋದಾ?
ಹಾಂ, ಇದನ್ನ ನಾವು ಕಂಪ್ಲೀಟ್ ಆಗಿ ಕಸ್ಟಮೈಸ್ ಮಾಡಿದ್ದೀವಿ.
ಅವರೇ ಮಾಡಿರೋದಂತೆ ಬುಟ್ಟಿ ಎಣೆದು ಅವರೇ
ಅಂದರೆ
ಎಣ್ಣೆದೆಲ್ಲ ತಗೊಂಬಂದ್ವಿ ಸ್ವಲ್ಪ ಇದೆಲ್ಲ ಕಸ್ಟಮೈಸ್
ಬುಟ್ಟಿನೆಲ್ಲ.
ಖಂಡಿತ ಖಂಡಿತ ನಾವು ಹೆಣ್ದಿಲ್ಲ, ಎಕೋ ಫ್ರೆಂಡ್ಲಿ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಬಂದಿದ್ದೀವಿ.
ಆಗಿ ಈ ತರ ಕವರ್ಸ್ ಅಲ್ಲಿ ಕೊಡ್ತೀವಲ್ವಾ, ಸೊ ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಈ ತರ ಟ್ರೈ ಮಾಡಿ.
ಸೂಪರ್ ಸೂಪರ್ ಕೊಡಿ. ಇಂಟ್ರೊಡ್ಯೂಸೇ ಮಾಡಿಸಿಲ್ಲ ಯಾರಂತ.
ನಮ್ಮ ಮುರಳಿ ಮಾವ ಅವರ ತಂಗಿಯವರು, ತಂಗಿ ಮಗಳು ಸಂಧ್ಯಾ ಅಕ್ಕ ಅಂತ.
ನಮಸ್ತೆ.
ಆಂಟಿಲ್ ಮಗಳೇ ಆಗ್ಬೇಕು ನೀನು ನಮ್ಗೆ.
ಹೌದು,
ಅನ್ಕೋ,
ವರ್ಷಲ್ಲಿ
ವರ್ಷಲ್ಲಿ ಮಗಳೇ ನೀನು.
ಮಗಳೇನೆ.
ನಾಚ್ಕೋಬೇಡ, ಹೇಳ್ಬಿರಬೇಕು.
ಅದು ಸುಮ್ಮನೆ ಡವ್ ಮಾಡ್ತೀನಿ. Thank you ಅಕ್ಕ, ಸೇಮ್ ಟು you.
ಇವರು ನನ್ನ ಮೊದಲನೇ ಅಕ್ಕ, ಹೆಸರು ಲಾವಣ್ಯ ಅಂತ.
ಹಲೋ.
ಅವರು ನಮ್ಮ ಭಾವನವರು, ಮೊದಲನೇ ಭಾವ.
ಅಷ್ಟೇ.
ನನ್ನನ್ನು ಈಗಲೇ ತೋರಿಸ್ಬೇಡಕ್ಕ.
ಈಗಲೇ ಬೇಡ, ನೆಕ್ಸ್ಟ್ ಇಂಟ್ರಡಕ್ಷನ್ ಲೇಟಾಗಿ ಲೇಟೆಸ್ಟ್ ಆಗಿ ಕೊಡುವ.
ಅವ್ರು ಲೇ Second
Thank you. ಕೊಡು, ಕುಂಕುಮ ಇಟ್ಕೋ.
ಅಮ್ಮ, happy Sankranti.
Thank you, wish you the same. ಕೊಡು ಇದನ್ನ.
ಬಾಸ್ಕೆಟ್ ಝೂಮ್ ಹಾಕಪ್ಪ.
ಸೂಪರ್, ತುಂಬಾ ಚೆನ್ನಾಗಿದೆ.
ಕೊಡಮ್ಮ.
ಅವ್ರ ಮನೇಲಿ ಅವರೇ ಕೊಡ್ತಿದ್ದೀವಿ.
ನಾವು ಎಳ್ಗೀರೆಲ್ಲ ಏನ್ ಬಿಡಂಗಿಲ್ಲ. ಇವಾಗ ನೋಡಿದ್ರಲ್ಲ, ಇದು ಸಂಜು ಅಂತ ನಮ್ಮ ದೊಡ್ಡಮ್ಮ ಅವರ ಮಗ.
ಅಣ್ಣ ಅನು ಫಸ್ಟ್ ಮ್ಯಾಟ್ರ್, ಆಮೇಲೆ ದೊಡ್ಡಮ್ಮ.
ಅಣ್ಣ ಅಂತ ಹೇಳ್ದಲ್ಲ ಸಂಜು.
ಅಣ್ಣ.
ನಾವು ಎಳ್ಗೀರ್ ಬೀರಲ್ಲ, ನಾವು ಬರೀ ಬೀರ್ಕತ್ತೀವಿ ಅಷ್ಟೇ.
ಬೀರ್ಕೊಳ್ಳೋದು.
ಅವ್ರು ಎಳ್ ಮಾಡ್ತಾರೆ, ನಾವು ಬೀರ್ಕತ್ತೀವಿ.
ಇವರು ನನ್ನ ಎರಡನೇ ಅಕ್ಕ, ಕುಂಕುಮ ಇಟ್ಟು. ಹೆಸರು ರಾಜೇಶ್ವರಿ ಅಂತ. ಇದೇನೋ ಅಡಿಷನಲ್ ಮಾಡ್ಬಿಟ್ಲು ಇವಳು.
Happy Sankranti.
Thank you.
ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿ ಮಾತಾಡಿ ಸ್ನೇಹ ಹಂಚಿ.
ಸ್ನೇಹ ಹಂಚಿ. ಅದಕ್ಕೆ ಬಂದ್ವಿ.
ಹೇಳಿ.
ನಮ್ಮ ಅಕ್ಕನ ಮಗ, ಅವರ ಹೆಂಡತಿ.
ಕೊಡಮ್ಮ, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ. ತುಂಬಾ ಇಟ್ಕೋ.
ಇನ್ನ ಅಲ್ಲಿಗಂಟ.
ನೀನು ಆಫೀಸ್.
ಇವರು ನಮ್ಮ ಅಪ್ಪ ಅವರ ತಮ್ಮ, ನಮ್ಮ ಚಿಕ್ಕಪ್ಪ ಪದ್ಮನಾಭರಾಜು ಅಂತ, ನಾವು ಪದ್ದೀಪ್ ಚಿನ್ನನ ಅಂತ ಕರಿತೀವಿ. ಇವರು ನಮ್ಮ ಚಿಕ್ಕಮ್ಮ ಜಮ್ನಮ್ಮ ಅಂತ. ಇವ್ರಿಗೆ 3 ಜನ ಮಕ್ಳಿದ್ದಾರೆ. ಒಬ್ಬೊಬ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಏನ್ ಹೇಳ್ತೀರಾ ನಮ್ಮ ಯೂಟ್ಯೂಬ್ ಚಾನಲ್ಗೆ?
Happy Sankranti.
Happy first time ಅಲ್ವಾ, ಅದಕ್ಕೆ ನಾಚ್ಕೋತಾ ಇದಾರೆ. ಏನಿಲ್ಲ, ಮಾತಾಡ್ತಾರೆ.
ಜಮುನಮ್ಮ ನೀವು
ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಅಂತ. ಇವಳು ಸಂಜನಾ ಅಂತ. ಮದ್ವೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಕ್ಲಿಪ್ಪಿಂಗ್ಸ್ ಅಲ್ಲಿ, ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ಒಂದ್ ಕಡೆ ಒಂದ್ ಸೆಕೆಂಡ್ ಬಂದು ಹೋಗಿರ್ತಾರೆ. ಸಂಜನಾ ಅಂತ. ಅಂಡ್ ಇಬ್ರು ಟ್ವಿನ್ ಸಿಸ್ಟರ್ಸ್ ಇದಾರೆ. ಆದ್ರೆ ಐಡೆಂಟಿಕಲ್ ಟ್ವಿನ್ಸ್ ಅಲ್ಲ, ಅವ್ರು ನಿಮ್ಗೆ ಐಡೆಂಟಿಫೈ ಮಾಡಕ್ ಆಗೋದೇ ಇಲ್ಲ. ಕುಸುಮ ಕುಮುದ ಅಂತ, ಇವಳು ಕುಸುಮ ಅಂತ, ಇವಳು ಕುಮುದ ಅಂತ. ಸೊ ಇಬ್ರು 5 ಮಿನಿಟ್ಸ್ ಗ್ಯಾಪ್ ಅಲ್ಲಿ ಹುಟ್ಟಿರೋದು, ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಡ್ಕೊಂಡು.
11:45, 11:45, 11:52.
5-6 ಮಿನಿಟ್ಸ್ ಗ್ಯಾಪ್ ಅಲ್ಲಿ ಹುಟ್ಟಿರೋದು. ಅವ್ರಿಗೆ ನೋಡಿದ್ರೆ ಗೊತ್ತೇ ಆಗಲ್ಲ. ಯಾವಾಗ್ಲೂ ಒಂದೇ ತರ ಬಟ್ಟೆ ಹಾಕೋತಿದ್ರೆ ಇವತ್ತು ಒಂದೇ ತರ ಬಟ್ಟೆ ಹಾಕಿದ್ರೆ ಮೋಸ್ಟ್ಲಿ ನಿಮ್ಗೆ ಗೊತ್ತಾಗಿರೋದು. ಸೊ ಏನ್ ಹೇಳ್ತೀರಾ ನಮ್ಮ ಯೂಟ್ಯೂಬ್ ಚಾನಲ್ಗೆ? ಕೊಡು ಕೊಡು ಬೇಬ್. ಯಪ್ಪ, ಹೆಂಗ್ ಕುಂಕುಮ ಎಕ್ಸ್ಚೇಂಜ್ ಮಾಡ್ತಾರೆ ನೋಡಿ.
ಅತ್ತೆ ಹ್ಯಾಪಿ ಸಂಕ್ರಾಂತಿ.
ಫಸ್ಟ್ ಟೈಮ್ ಅತ್ತೆ ಅನ್ಬಿಟ್ಟು ಫುಲ್ ನಾಚ್ಕೋತಾ ಇದೆಯಲ್ವಾ?
ಇದೇ ಮೊದಲನೇ ಹಬ್ಬ ನಮ್ಗೆ ಸಂಕ್ರಾಂತಿ. ಇದೇ ಫಸ್ಟ್ ಹಬ್ಬ.
ಅವರು ಬೀರ್ತಾರಂತೆ ಇರೋ, ಹಂಗೆ ಒಂದ್ ನಿಮಿಷ ಇರ್ಬೇಕಂತ.
ನಮ್ಗೆಲ್ಲ ಬೀರ್ ಅವರು
ಎಲ್ಲ ಕಡೆ ಕ್ಯಾಪ್ಚರ್ ಮಾಡಿ ಮಾಡಿ ಸಾಕಾಗಿದೆ.
ನಮ್ಮ ಅತ್ತೆ ಅವರು ಎಲ್ಲಿ ಬೀರ್ತಾ ಇದ್ದಾರೆ.
ಹ್ಯಾಪಿ ಸಂಕ್ರಾಂತಿ.
ಸಾಕು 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 ಬಿಡಿ.
ಅಲ್ಲ.
ವಾ, ಇಲ್ಲಿ ನೋಡಿದ್ರ ಸುಮ್ಮನೆ ವಿಡಿಯೋಗೆ ಒಂದು ಕೊಡೋ ಅಂತ ಇರೋದು ಇಲ್ಲಿ ನಮ್ಮ ಚಿಕ್ಕಮ್ಮ. ಹೇಳ್ ಬಿಡ್ತೀರಾ?
ಬೀರ್ ಬೀರ್ ಕೊಡ್ತಾರೆ ಅಂತ.
ಬಿಯರ್ ಅಲ್ಲ, ಎಳ್ಳು.
ಹೆಂಗಸರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಎಳ್ಳು ಬೀರ್ತಾರೆ, ಅದೇ ಗಂಡಸರಿಗೆ ಏನೂ ಬೀರೋದಿಲ್ಲ. ಅಟ್ಲೀಸ್ಟ್ ನೆಕ್ಸ್ಟ್ ಇಯರಿಂದ ಒಂದ್ ಬಾಟ್ಲಿ ಬೀರಾರ ಬೀರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗಂಡಸರಿಗೆಲ್ಲ ಬೀರು, ಹೆಂಗಸರಿಗೆಲ್ಲ ಎಳ್ಳು.
ಎಳ್ಳು ಬೀರು.
ಎಳ್ಳು
ಈಗ ನಾವು ಸದ್ಯಕ್ಕೆ ಹೇಳ್ಕೊಡ್ತೀವಿ, ಹೇಳಿಸ್ಕೊಳ್ಳಿ.
ನೋಡಿ, ಎಳ್ಳು ಕೊಡ್ತಾ ಇದ್ದಾರೆ.
ಬರೋ ವರ್ಷದಿಂದ ನೋಡ್ಕೊಳ್ಳೋಣ.
ಬರೋ ವರ್ಷದಿಂದ ಬೀರ್ ಕೊಡ್ತಾರಂತೆ. ಈ ಸದ್ಯಕ್ಕೆ ಎಳ್ಳು ಕಬ್ಬು ತಿನ್ನಿ ಅಂತಾರೆ.
ನಾವು ಇದನ್ನು ಕೊಡ್ತಾ ಇದ್ದೀವಿ.
ರಿಯಲ್ ಬ್ರ್ಯಾಂಡೇ ಕೊಡ್ತಿದ್ದಾರೆ.
ನಮ್ಮ ತಮ್ಮ ಅವರು ಈ ಬಾಟ್ಲನ್ನ ಕೊಡ್ತಿದ್ದಾರೆ.
ಅಣ್ಣ ಅಣ್ಣ ಅಣ್ಣ.
ಅದಕ್ಕೆ ನಾನು ಇದನ್ನ ತಗೊಳ್ಳೋದಿಲ್ಲ, ತಿರುಗಿ ವಾಪಸ್ ಅವ್ರಿಗೆ ಕೊಡ್ತೀನಿ.